ಇತ್ತೆ ನಮ್ಮೊಟ್ಟಿಗೊಳ್ಳೇರು ಈ ತರವಾಡ್ ಮಾಂತ್ರಿಗಳ ಪ್ರಸಾದ ಭೋಜನ ಅಂಚನೆ ಫಲಹಾರದ ವ್ಯವಸ್ಥೆಯನ್ನು ತಯಾರು ಕೊರ್ಪುನ ಚಿತ್ರನ ಶ್ರೀ ಗಣೇಶ್ ಮಯ್ಯ ಅಮೆತೋಡು. ಗಣೇಶಣ್ಣರೇ, ನಮಸ್ಕಾರ. ಗಣೇಶಣ್ಣ, ಇರು ಇದೆ ಇರೊಂಜಿ ಎಲ್ಲಿಯ ಪ್ರಾಯೋಡಿ ಈ ಒಂಜಿ ಭೋಜನದ ಆಯ್ತಾ ತಯಾರಿದ ಆಯ್ತಾ ಕೆಲಸ ಇರು ಇದಾಡ್ದಾರೆ. ಅಪ್ಪ ಈರೆಗೆ ಈ ಒಂಜಿ ಕಾರ್ಯಗು ಬರೋಡುನಾಂಡ, ಇರ ಕರ್ತವ್ಯ ಬರೋಡುನಾಂಡ ಈರೆಗೆ ತಿಕ್ಕಣಂಚಿತ್ತನಂಜಿ ಪ್ರೇರಣೆ ಇಂಚ, ಇರ ಪ್ರಾರಂಭ ಇಂಚ ಬಲ್ತಾರೆ ಈ ಒಂಜಿ?
ಶಾಲೆ ವಿದ್ಯಾಭ್ಯಾಸ ಮುಗಿತಾ ಆಯಿ ಕೂಡಲೇ.
ಶಾಲೆ ಸಾಧಾರಣ ಇರು ಶಾಲೆ 8ನೇ ಕ್ಲಾಸ್ ಶಾಲೆ.
8ನೇ ಕ್ಲಾಸ್. ಕ್ಲಾಸ್ ಶಾಲೆ ಬಿಡ್ದಾಯಿ ಕೂಡಲೇ ದೇವಸ್ಥಾನದ ಮುಗು ದೇವಸ್ಥಾನಡು ಕಡಮಣ್ಣಾಯರು, ರಾಮಚಂದ್ರ ಕಡಮಣ್ಣಾಯರು ಇತ್ತೇರು. ಆರು ಎನ್ನ ಅಮ್ಮೇರು ಬಂಡೇರು, ಮಗೆ ಇಂಚನೆ ನುವಂತೊಂಡು ಶಾಲೆ ಬುಡಿಯರು ಬಂಡದು. ಆ ಉದ್ದೇಶಡು ನಾನು ಆರ್ನೊಟ್ಟಿಗೆ ವೈದಿಕ ಅಂದಕ್ಕೆ ಅಸಿಸ್ಟೆಂಟ್ ಆದ ಪೋಯೆ.
ಪ್ರಥಮ ಹಂತೋಡು.
ಪ್ರಥಮ ಹಂತೋಡು.
ವೈದಿಕದ ನೆಕ್.
ವೈದಿಕ ಅಂದಟ್ಟು ಆರ್ನೊಟ್ಟಿಗೆ ಪೋಯೆ. ಅಲ್ಪ ಪೋದನಾಗ ಅಲ್ಪ ವೈದಿಕರ ಜನ ಇತ್ತಿರು. ಅಂಚ ಯಾನ್ ಅಡಿಗೆ ದಕ್ಲೆ ಚೂರು ಸಹಾಯಕ ಸೇರ್ಲೆ ಬಂಡೇರು. ಅಂಚ ಆ ಉದ್ಯಾವರ ಮಾಡಡಿ ಆ ಅಡಿಗೆದಾರನೊಟ್ಟಿಗೆ ಸಹಾಯಕ ಸೇರ್ದು ಮುಂದೆ ಅಡಿಗೆ ವಿದ್ಯಾಭ್ಯಾಸನೇ ದುಂಬುಗೊಂಡ.
ಅಲ್ತ್ ಐತೆ ಪ್ರಾರಂಭ ಅಂತಾರೆ ಅಲ್ತೆ.
93ನೇ ಇಸವಿಡು.
ಪಂಡ ಇತ್ತ ಈ ಒಂಜಿ ಹುದ್ದೆ ಬಂಡ ಎಡ್ಡೆ ಜವಾಬ್ದಾರಿಯುತವಾಯಿನ ಅಡಿಗೆ ತಯಾರಿನ ಬಂಡ ಇತ್ತೆ ಮಸ್ತ್ ಜನ ಸೇರುವಂಚಿತನಲ್ಪ ಆ ಒಂಜಿ ಕರ್ತವ್ಯ ಅಂದಂಡ ಆತ ನಿಷ್ಠೆಡ್ ಮಲ್ಪಡ ಐನಂಚಿತನ ಒಂಜಿ ಬೇಲೆ ಅವು. ಎಂಚ ಇರಗೆ ಈಗ ಈರ್ನೊಂಜಿ ಕರ್ತವ್ಯನು ನಿಭಾಯಿಸಿರ ಇರಗ್ ಜನ ಸೇರ್ಸಾವು ಜನ ಬೋಡು ಐಕ್ ಇತ್ತೆ ಸೀಸನ್ ಸಮಯ, ಈ ಸಮಯ ಮಾಂತ ಇರಗ್ ಈ ಒಂಜಿ ಕರ್ತವ್ಯನು ನಿಭಾಯಿಸರ ಎಂಚ ಇರಗ್ ಕಷ್ಟ ಆಪುಂಡ ಅತ್ತ ಇನ್ನು ಇರು ಎಂಚ ಕೊಂಡೋಗಲಾರು?
ಆಂಡಲ ಯಾನ್ ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇವಸ್ಥಾನಡು 14 ವರ್ಷ ಟೆಂಡರ್ ದೆತ್ತೊಂಡು ಅಡಿಗೆ ಮಂತೊಂಡಿತ್ತು ನಡೆದಾರ ಊರುಡು.
ದೇವಸ್ಥಾನ
ದೇವಸ್ಥಾನಡು ಟೆಂಡರ್ ದೆತ್ತು ಅಡಿಗೆ ವಹಿಸೊಂಡು ಮಂತೊಂಡಿತ್ತು ನಡೆದಾರ. ಊರದ ಜನಕ್ಕುಲೇನ ಅಡಿಗೆ ದಕ್ಕನ ಪರಿಚಯ ಇತ್ತು ನಡೆದಾರ. ಒರಿಯತ್ತು ಒರಿಯ ತಿಕ್ಕದು ನಿಭಾಯಿಸೊಂಡು ಹೋಗ್ಬೇಕು.
ಅದು ಜನಸಂಪರ್ಕ ಇರಗೆ ತಿಕ್ಕೊಂದು.
ಸಂಪರ್ಕ.
ಏತ್ ಮಲ್ಲ ಅಡಿಗೆ ಅಲ್ಲ ಇರು ಅಣ್ಣ ತುಲೆ ಇತ್ತ ಇತ್ತದ ಕಾಲೋಡು ಕ್ಯಾಟ್ರಿಂಗ್ ವ್ಯವಸ್ಥೆನೆ ಉಂಟು.
ವ್ಯವಸ್ಥೆ ಮಂತ.
ಅಕ್ಲಕ್ಲ ಸ್ವಂತ ಇಲ್ಲಲ್ಲ ಮಲ್ತದು ಐನ ಅಡೆ ಗೆತ್ತವನ ಚಿತ್ತನ ವ್ಯವಸ್ಥೆ ಮಂತೊಂದು ಇರಡದಲ್ಲ ಆ ವ್ಯವಸ್ಥೆ ಮತ್ತೆ ಉಂಟಾ?
ಎನ್ನಡ ಕ್ಯಾಟ್ರಿಂಗ್ ವ್ಯವಸ್ಥೆ.
ಉಂಟು. ಸಾಧಾರಣ ಎತ್ತು ಜನಕ್ಕೂ ಮನ್ಪುಣ ಚಿತ್ತನ ವ್ಯವಸ್ಥೆ ಇದೆ?
ಕ್ಯಾಟ್ರಿಂಗ್ ವ್ಯವಸ್ಥೆ ಒಂಜಿ 500 600 ಜನತ ಮಂತದ ಕೊಂಡೊಪ್ಪನ ವ್ಯವಸ್ಥೆ.
ವ್ಯವಸ್ಥೆ ಎಲ್ಲ ಇರ್ಬೇಕು.
ತತ್ತನ್ನ ಅಲ್ಪ ಪೋದು ಸಾಮಗ್ರಿ ಪಾಡದು ವ್ಯವಸ್ಥೆ ಮಂತು ಕ್ಯಾಟ್ರಿಂಗ್ ಅದೆಲ್ಲ ಅಲ್ಪ ವ್ಯವಸ್ಥೆ ಮಂತು.
ಪಾತ್ರ ಸಾಮಾನು ಸಾಧಾರಣ?
4-5 ಸಾವಿರ ಜನತ ಪಾತ್ರದ ವ್ಯವಸ್ಥೆ ಎಲ್ಲ ಉಂಟು.
5,000 ಜನ ಪಾತ್ರ.
5,000 ಜನಕ್ಕೆ ಬೋಡೈನ ಬೈಪಾವನ ಪಾತ್ರ.
ಇರು ಮಾತೆಲ್ಲ ಸಹಕಾರಗಳು ಈ ಒಂಜಿ ಎಡ್ಡೆ ಒಂಜಿ ಕೆಲಸ ಮುಂದುವರಿಸೊಂದುಲ್ಲಾರು. ನಾನಲ್ಲ ಇರೆಗೆ ಶ್ರೀ ಸಾನ್ನಿಧ್ಯ ದೈವಗಳು ಈ ಕಾರ್ಯಕ್ಕೂ ಇರೆಗೆ ಅನುಗ್ರಹ ಮಲ್ಪಡು ಬಂದು ಎಂಕಲ್ಲಾಗಿ ಪ್ರಾರ್ಥನೆ.